ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಅರಣ್ಯಕುಮಾರ್ ಅಂತ. ಆ, ನಮ್ಮ ಊರು ಇಲ್ಲಿ ಹತ್ತಿರದ ಗಜಮ್ನಾಳ್ ಅನ್ನುವಂಥ ಒಂದು ಚಿಕ್ಕ ಹಳ್ಳಿ. ಆ, ಇವತ್ತು ನಾನು ಹೈದರಾಬಾದ್ ವಿಶ್ವವಿದ್ಯಾಲಯದಲ್ಲಿ ಸಂಗೀತ ವಿಭಾಗದಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಕಾರ್ಯನಿರ್ವ ನಿರ್ವಹಿಸ್ತಾ ಇದ್ದೇನೆ. ಆ, ಸಿತಾರ್ ವಾದನ ಹಾಗೂ ಅನೇಕ ಆ, ಆ, ವಿಶಿಷ್ಟ ವಾದ್ಯಗಳಲ್ಲಿ ನಾನು ಒಂದು ಶ್ರೀ ಗುರುಗಳ ಆಶೀರ್ವಾದದಿಂದ ಪರಿಣತಿಯನ್ನು ಹೊಂದಿ ಆಕಾಶವಾಣಿಯಲ್ಲಿ ವಿವಿಧ ಗ್ರೇಡೇಷನ್ಗಳನ್ನು ಪಡೀಲಿಕ್ಕೆ, ಅದೇ ರೀತಿ ಅನೇಕ ಥರದ ಸಂಗೀತದಲ್ಲಿ ಸಾಧನೆ ಮಾಡಲಿಕ್ಕೆ ಒಂದು ಹಿನ್ನೆಲೆಯಾಗಿ ಹೇಳುವುದಾದರೆ, ನನ್ನ ಹಾಗೂ ನನ್ನಂತೆ ಅನೇಕರ ಅವರಲ್ಲಿರುವಂಥ ವಿಶಿಷ್ಟ ಕಲೆಗಳನ್ನು ಗುರುತಿಸಿ, ಅವರಲ್ಲಿ ಇರ್ತಕ್ಕಂಥ ಪ್ರತಿಭೆಗಳನ್ನು ಗುರುತಿಸಿ, ಅವರಿಗೆ ಸರಿಹೊಂದುವ ವಿದ್ಯೆಯನ್ನು ಕಲಿಸುವ ವ್ಯವಸ್ಥೆಯನ್ನು ಮಾಡುವಂಥ ಮಹಾನ್ ಕಾರ್ಯವನ್ನು ಪೂಜ್ಯರು ಹಾಗೂ ಅವರ ಮೊದಲಿನ ಸಂಪ್ರದಾಯದ ಹಿರಿಯ ಪೂಜ್ಯರು ಆ, ಅಪ್ಪಶಿವಯೋಗಿಗಳು ಕೂಡ ಹಾಗೂ ಈಗಿನ ಪೂಜ್ಯರಾದ ಶ್ರೀ ಫಾಲಾಕ್ಷ ದೇವರು ಅವರು ಮಾಡ್ಕೊಂತ ಬಂದಿದ್ದಾರೆ. ಇದರಿಂದ ಇಲ್ಲಿ ಈ ಸುತ್ತಮುತ್ತಲಿನ ಭಾಗಗಳಲ್ಲಿ ಬಹಳಷ್ಟು ನಾವು ಪ್ರತಿಭಾವಂತ ಆ, ಜನರನ್ನು ನಾವು ಕಾಣಬಹುದು. ಪ್ರತಿಭೆ ಅನ್ನೋದು ಕೇವಲ ಒಂದೇ ಮುಖದಲ್ಲಿ ಅಲ್ಲ. ಉದಾಹರಣೆಗಾಗಿ ಇಲ್ಲಿ ಎಷ್ಟೋ ಜನ ನೂರಾರು ವಚನಗಳನ್ನ ಆ, ಯಾವುದೇ ಪುಸ್ತಕಗಳ ಸಹಾಯವಿಲ್ಲದೆ ಅವರು ಹಾಡಲಿಕ್ಕೆ ಸಾಧ್ಯ ಆಗುವಂಥದ್ದು. ಆ, ಅವರು ಅನಕ್ಷರಸ್ಥರಾಗಿರ್ಬೋದು, ಆದ್ರೆ ಅವರಿಗೆ ನೂರಾರು ವಚನಗಳನ್ನು ಹಾಡಲಿಕ್ಕೆ ಅವರಿಗೆ ಬರ್ತದೆ. ಎಷ್ಟೋ ಶಾಸ್ತ್ರಗಳ ವಿಷಯಗಳ ಬಗ್ಗೆ ಅವರು ಆ, ಒಬ್ಬರಿಗೊಬ್ಬರು ಚರ್ಚೆಯನ್ನ ಈ ಮಠದಲ್ಲಿ ನಡೆಸ್ಕೊಂಡು ಬಂದಿದ್ರು. ನಾವು ತುಂಬಾ ಸಣ್ಣವರಿದ್ದಾಗಿಂದ ಆ, ನಮ್ಮ ತಂದೆ ತಾಯಿಯಂದಿರು ಕೂಡ ಅವರು ಅವರ ಹಿರಿಯರು ಎಲ್ಲರೂ ಈ ಮಠದ ಒಂದು ಸೇವೆಯನ್ನ ಮಾಡ್ತಾ ಬಂದಿದ್ದು. ಅದರ ಮುಂದುವರಿದ ಭಾಗವಾಗಿ ನಾವು ಕೂಡ ಇವತ್ತು ನಾವು ಎಲ್ಲೇ ಇದ್ರು ಆ, ಪ್ರತಿ ವರ್ಷ ಮಠದ ಒಂದು ಕಾರ್ಯಕ್ರಮದಲ್ಲಿ ನಾನು ಬಂದು ಆ, ನನ್ನ ಸಂಗೀತ ಸೇವೆಯನ್ನ ಶ್ರೀಗಳವರ ಪಾದಕ್ಕೆ ಅರ್ಪಿಸ್ತಾ ನನ್ನ ಒಂದು ಆ, ಋಣವನ್ನ ಸವಿಸ್ತಾ ಇದ್ದೇನೆ. ಎಂದೂ ಮುಗಿಯದಂತಹ ಒಂದು ಗುರುಗಳ ದೊಡ್ಡ ಋಣ ಅದು.
ಇನ್ನೊಂದು ವಿಶೇಷ ನಾವು ಇಲ್ಲಿ ನೋಡುವುದಾದ್ರೆ, ಸುತ್ತಮುತ್ತಲಿನ ಪರಿಸರದಲ್ಲಿ, ಸುತ್ತಮುತ್ತಲಿನ ಎಷ್ಟೋ ಹಳ್ಳಿಗಳಲ್ಲಿ ಏನೊಂದು ಭಜನಾ ಮನೆಗಳು ಇದ್ದಾವೆ. ಆ ಭಜನಾ ಮನೆಗಳು ಒಂದು ಅದ್ಭುತ ಸಾಂಸ್ಕೃತಿಕ ಕೇಂದ್ರಗಳಂತ ನಾವು ಹೇಳ್ಬೋದು. ಅಲ್ಲಿ ಭಜನೆ ಹಾಗೂ ಅನೇಕ ರೀತಿಯಾದ ಶಾಸ್ತ್ರ ವಚನಗಳ ಒಂದು ವಿಮರ್ಶೆಗಳು ನಡೀತಾ ಇರುತ್ತವೆ ಒಬ್ಬೊಬ್ಬರ ಮಧ್ಯೆ. ಆ ಭಜನೆಗಳನ್ನ ಯಾವುದೇ ಆ ಒಂದು ನಾವು ಶಾಸ್ತ್ರೀಯ ಅಥವಾ ಇಂಥ ಯಾವುದೇ ಸಹಾಯವಿಲ್ಲದೆ ಅವರು ಭಜನೆಗಳನ್ನ ಹಾಡ್ಲಿಕ್ಕೆ ಕಲಿತಾರೆ ಜನರು. ಸೊ ಇದು ಎಲ್ಲ ಬಹಳ ಅದ್ಭುತವಾದಂತಹ ಒಂದು ಕ್ರಾಂತಿ ಅಂತ ಹೇಳ್ಬೋದು, ಈ ಭಾಗದಲ್ಲಿ ಆದಂತಹ ಕ್ರಾಂತಿ. ಅದಕ್ಕೆ ಪೂಜ್ಯ ಗುರುಗಳಿಗೆ ಬಸವಣ್ಣನ ಪ್ರತಿ ಅವತಾರ ಎಂದು ಇಲ್ಲಿ ಈ ಭಾಗದ ಜನರು ಮನ್ನಿಸ್ತಾ ಬಂದಿದ್ದಾರೆ. ಅದೇ ರೀತಿ ಅನೇಕ ಹಿರಿಯರು, ಗಣ್ಯರು, ಈ ಮಠದ ಭಕ್ತ ಇಲ್ಲ ಅಂತನ್ನೋರು ತುಂಬಾ ಕಡಿಮೆ, ಆ ಇವರಿಲ್ಲ ಅಂತ ಹೇಳೋ ಹಾಗಿಲ್ಲ. ಆ ಆ ತರ ಜನರು ಇಲ್ಲಿ ಬರ್ತಾರೆ. ದೊಡ್ಡ ದೊಡ್ಡ ವೃತ್ತಿಗಳಲ್ಲಿದ್ದವರು, ದೊಡ್ಡ ದೊಡ್ಡ ಕಲಾವಿದರು, ದೊಡ್ಡ ದೊಡ್ಡ ಶಾಸ್ತ್ರಕಾರರು. ಹೀಗೆ ನಾವು ಇಲ್ಲಿ ಬೆಳೀತಾ ಇದ್ದಾಗ ಈ ಮಠದಲ್ಲಿ ನಾವು ಸೇವೆ ಮಾಡ್ತಾ ಇಲ್ಲಿ ಬೆಳೆದ್ವಿ. ನನ್ನ ಜೊತೆಗೆ ಅನೇಕ ವಿದ್ಯಾರ್ಥಿಗಳು ಇಲ್ಲಿದ್ರು. ನಾವೆಲ್ಲ ಇಲ್ಲಿ ಇದ್ದಾಗ ವಿಶೇಷ ಏನ್ ನೋಡ್ತಾ ಇದ್ವಿ ಅಂದ್ರ, ಇಲ್ಲಿ ಕಟ್ಟಿ ಮೇಲೆ ಕೂತ್ಕೊಂಡು ಎಷ್ಟೋ ಜನ ಹಿರಿಯರು ತಮ್ಮ ತಮ್ಮ ಮಧ್ಯೆ ಶಾಸ್ತ್ರದ ಗಹನವಾದ ವಿಷಯಗಳನ್ನ ಅವರು ಚರ್ಚೆ ಮಾಡ್ತಾ ಇದ್ರು. ಅದೇ ರೀತಿ ಯಾವುದಾದ್ರೂ ಸಣ್ಣ ಸಮಸ್ಯೆಗಳಿಗೂ ಕೂಡ ಪರಸ್ಪರರು ಆ ಈ ಪುರಾಣ ಶಾಸ್ತ್ರಗಳಲ್ಲಿರುವಂತ ಮಾತುಗಳನ್ನು ಉದಾಹರಣೆಯಾಗಿ ಇಟ್ಕೊಂಡು ಅದನ್ನ ನಿರಾಕರಿಸುವುದು ಅಥವಾ ಅದನ್ನ ಸಮರ್ಥಿಸುವುದು, ಈ ತರ. ಅಂದ್ರ ಈ ಪೂಜ್ಯರ ಕೃಪೆಯಿಂದ ಸಂಗೀತ, ವಚನ ಸಾಹಿತ್ಯ ಹಾಗೂ ಈ ಶಾಸ್ತ್ರಗಳ ಒಂದು ಪರಿಣತಿ ಅನ್ನುವುದು ಜನಸಾಮಾನ್ಯರಿಗೆ ಎಲ್ಲರಿಗೂ ಅವರೆಲ್ಲರಲ್ಲೂ ಹಾಸು ಹೊಕ್ಕಾಗೈತೆ ಇದು ಅಂತ ನಾನು ಹೇಳ್ಬೋದು. ಅದೇ ರೀತಿ ಪೂಜ್ಯರ ಕೆಲಸ, ಅವ್ರು ಮಾಡಿದಂಥ ಕಾರ್ಯಗಳನ್ನ ವಿವರಿಸಲಿಕ್ಕೆ ಬಹುಶಃ ನನ್ನ ಒಂದು ಮಾತಿನಿಂದ ಸಾಧ್ಯ ಇಲ್ಲ. ಇದನ್ನ ಇಲ್ಲಿ ಇದ್ದು ಅನುಭವಿಸಿ ಎಲ್ಲರೂ ಬನ್ನಿ, ಎಲ್ಲರೂ ಬಂದು ಶ್ರೀಮಠಕ್ಕೆ ದರ್ಶನ ಪಡೆಯಿರಿ ಹಾಗೂ ಇಲ್ಲಿಯ ವಿಶೇಷಗಳನ್ನು ತಾವೆಲ್ಲರೂ ತಿಳಿದುಕೊಳ್ಳಿ ಅಂತ ನಾನು ಬಯಸ್ತಾ ಇದ್ದೇನೆ. ನಮಸ್ಕಾರ.
ನಮಸ್ಕಾರ ರೀ, ನನ್ನ ಹೆಸರು ಅಕ್ಷತಾ ಅದೃಶಪ್ಪ ಕುಂಬಾರ ಅಂತ. ನಾವ್ ಇದ ಕಾದ್ರೋಳಿಂತ್ರ ಇಲ್ಲೇ ಇರ್ತೇವಿ. ಮಠಕ್ ನಾವ್ ಯಾಕ್ ಬರ್ಬೇಕಪ್ಪ ಅಂದ್ರ ನಮ್ಮ ಸಂಸ್ಕೃತಿ ಸಂಸ್ಕಾರ ಹೇಗೆ ಹೆಂಗ ನಾವ್ ಹೆಂಗ್ ಇರಬೇಕು ಅನ್ನೋದನ್ನ ತಿಳಿಸ್ಕೊಡ್ತೈತಿ. ಇಲ್ಲಿ ಸಂಸ್ಕಾರ ಹೆಂಗಪ್ಪ ಅಂತಂದ್ರ ಎಲ್ಲಾರು ಕರೆಕ್ಟ್ ಒಂಬತ್ ಗಂಟೆಕ್ ಎಲ್ಲಾರು ತಮ್ಮ ಕೆಲ್ಸ ಎಲ್ಲಾ ಮುಗಿಸ್ಕೊಂಡ್ ಕರೆಕ್ಟ್ ಒಂಬತ್ತಕ್ ಬರ್ತಾರು, ಬಂದ್ ಮಂಗಲ್ ಮಾಡ್ತಾರು, ನಂತರ ಭಜನಿ ಚಾಲೂ ಮಾಡ್ತಾರು. ನಂತರ ಒಬ್ಬೊಬ್ರಾಗೆ ಹಾರ್ಮೋನಿಯಂ ಬಾರಿಸಿ, ಒಬ್ಬೊಬ್ರ ಡಗ ಬಾರಿಸಿ ವಚನಗಳಂತಾರ ರಾಗದ್ಲೆ. ಮತ್ತ ಅದೆಲ್ಲಾ ಮುಗಿದ್ಮೇಲೆ ಮಂಗಲ್ ಮಾಡಿ ಆಮೇಲೆ ಶಾಸ್ತ್ರ ಓದ್ತಾರು. ಶಾಸ್ತ್ರ ಬಗ್ಗೆ ಶಾಸ್ತ್ರ ಅಂದ್ರೆ ಯೋಗ ವಾಸಿಷ್ಠ ಓದ್ತಾರು. ಆದ್ಮೇಲೆ ಪ್ರದಕ್ಷಿಣೆ. ಪ್ರದಕ್ಷಿಣೆ ಅಂದ್ರ ನಾವ್ ನಮ್ ಮನಸ್ಸನ್ನ ಶಾಂತವಾಗಿರ್ತತಿ ಮತ್ತ ದೇವ್ರ ನಾವ್ ಒಂದ್ಸಲ ಕಾಣ್ಬೋದ್ರಿ ಹಂಗಂದ್ರು. ಯಾಕಂಪ ಯಾಕಂದ್ರ ಶಿವನ್ ಯಾರ್ ಕಂಡಾರ್ರಿ? ಅಕ ಅಕಸ್ಮಾತ್ ಈಗ ನೀವು ಡೈಲಿ ಬರ್ತಾ ಹೋದ್ರ ಪ್ರದಕ್ಷಿಣೆ ಮಿಸ್ ಮಾಡುದ್ಲೇ ಬರ್ತಾ ಹೋದ್ರ ಅವ್ರನ್ನ ಕಾಣ್ಬೋದ್ರಿ. ನಾವ್ ಹೇಳ್ ನಾನು ನೋಡಿದೇನಿ ಅಂದ್ರ ಪಟ್ಟಿಗೆ ಅವ್ರ ನೆರಳಷ್ಟ ಕಾಣ್ಬೋದ್ರಿ, ರಿಯಲ್ ಆಗಿ ಕಾಣಕ್ ಆಗಂಗಿಲ್ಲ, ನೆರಳಟ್ ಕಾಣ್ಬೋದು. ಮತ್ತ ಈಗ ಭಜನಿ ಅಂದ್ರ ಏನ, ಶಾಸ್ತ್ರ ಅಂದ್ರ ಏನ ಎಲ್ಲಾ ಅಪ್ಪಾಜಿ ಹೇಳ್ಕೊಡ್ತಾರು. ಮತ್ತ ಇಲ್ಲಿ ಬರೋ ಅಜ್ಜಗಳು ಈ ಹಾರ್ಮೋನಿಯಂ ನಮಗೂ ಗೊತ್ತಿರಕಿಲ್ಲ, ಹಾರ್ಮೋನಿಯಂ ಅಂದ್ರ ಏನ, ಡಗ್ಗ ಅಂದ್ರ ಏನ, ತಬ್ಲಾ ಅಂದ್ರ ಏನ, ರಾಗದ್ಲಿ ಹೆಂಗ್ ಅಂತಾರು, ವಚನಗಳದ್ ಹೆಂಗ, ವಚನಗಳ ಅರ್ಥ ಏನ, ಅದ್ನೆಲ್ಲಾ ಅಪ್ಪಾಜಿ ಹೇಳ್ಕೊಡ್ತಾರ್ರಿ.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಶಿವಾನಂದ್ ಬಾಬು ಕಳಸನ್ನವ್ರು ಅಂಥೇಳಿ. ನಾನು ಇದೇ ಊರಿನವ ಮತ್ತು ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿ ಅಜ್ಜರ ಸಂಪರ್ಕದಲ್ಲಿ ಬಂದು ನಮ್ಮ ತಲೆಮಾರಿನ ಸುಮಾರು ಎರಡು ಮೂರು ತಲೆಮಾರಿನಿಂದನೂ ಈ ಮಠದೆಲ್ಲರೂ ನಮ್ಮ ಹಿರಿಯರೆಲ್ಲ ಸೇವೆ ಮಾಡಿ, ಆದ್ದರಿಂದ ನಾವು ಅಜ್ಜರ ಸಂಪರ್ಕದೊಳಗೆ ಬಂದು ಅವ್ರ ಜೊತೆ ಸೇವೆ ಮಾಡಿ ಇಲ್ಲಿಂದನೇ ಬೆಳೆದು ಇವತ್ತು ಅಖಿಲ ಭಾರತೀಯ ಆಯುರ್ವೇದ ಸಂಸ್ಥಾನ ಕೇಂದ್ರ ಸರ್ಕಾರದ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ನಾನು ಸಹಾಯಕ ಪ್ರಾಧ್ಯಾಪಕನಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಈ ಮಠದ ಒಂದು ವಿಶೇಷ ಏನಂತಂದ್ರ, ಯಾವಾಗ್ಲೂ ಮಠದ ಒಂದು ವೈಜ್ಞಾನಿಕ ದೃಷ್ಟಿ ಇಟ್ಕೊಂಡು ನಮ್ಮ ಗುರುಗಳು ಶ್ರೀ ಪಾಲಾಕ್ಷ ಶಿವಯೋಗೀಶ್ವರರು ಎಲ್ಲರಿಗೂ ಬೋಧನೆ ಮಾಡುವುದಾಗ್ಲಿ, ಸೇವಾ ನಿತ್ಯ ಕಾರ್ಯ ಕೈಂಕರ್ಯಗಳನ್ನೆಲ್ಲ ಮಾಡುವಂಥ ಒಂದು ಪ್ರತೀತಿ ಇಲ್ಲಿದೆ. ಈಗ ಹೊರಗಡೆ ನಾವೆಲ್ಲ ನೋಡ್ತೀವಿ, ಬಹಳಷ್ಟು ಮಠಗಳನ್ನ ನೋಡ್ತೀವಿ, ಸುಮ್ಮನೆ ದಾರ ಕಟ್ಟೋದು ಆಗಲಿ ಅಥವಾ ಭಸ್ಮ ಕೊಡೋದಾಗ್ಲಿ, ಏನೋ ಒಂದು ಹೇಳುವುದಾಗ್ಲಿ, ದುಡ್ಡಿಗೋಸ್ಕರವಾಗಿ ಯಾವುದೋ ಒಂದು ಏನೇನೋ ಅವ್ರಿಗೆ ಬೋಧಿಸುವುದಾಗ್ಲಿ, ಇಂಥ ಯಾವುದೇ ಮೂಢನಂಬಿಕೆಗಳು ನಮ್ಮ ಮಠದಲ್ಲಿ ಇಲ್ಲ. ಯಾವಾಗ್ಲೂ ಈಗ ಯಾವ್ದಾದ್ರು ಜ್ವರ ಬರಲಿ, ಕೆಮ್ಮು ಬರಲಿ, ಅದಕ್ಕೆ ತಕ್ಕಂಥ ವಿಶೇಷವಾದ ವೈದ್ಯರ ಕಡೆ ಅವ್ರು ಕಳಿಸ್ತಾರ. ಮತ್ತು ಅದರ ಸಾಕಷ್ಟು ಜ್ಞಾನನೂ ನಮ್ಮ ಶ್ರೀಗಳಿಗಿದೆ. ಇದಲ್ಲದೆ ವಿಶೇಷವಾಗಿ ಯಾವುದೇ ರೀತಿಯಂಥ ಸಮಸ್ಯೆಗಳನ್ನು ತೊಗೊಂಬಂದ್ರು ಅದನ್ನು ವೈಜ್ಞಾನಿಕವಾಗಿ ಅದು ಪ್ರಾತ್ಯಕ್ಷಿಕವಾಗಿ ಏನು ಪರಿಹಾರ ಬೇಕು ಅನ್ನೋದನ್ನು ಕಂಡುಕೊಂಡು ಅದನ್ನು ಉಪದೇಶ ಮಾಡತಕ್ಕಂಥದ್ದು ಪರಂಪರೆ ಈ ಮಠದೊಳಗೆ ಬಂದೈತಿ. ಅದ ಅದಲ್ಲದೆ ಇಲ್ಲಿ ವಚನ ಸಾಹಿತ್ಯ, ಆ ಮೇರುಗೈ ವಚನ ಸಾಹಿತ್ಯ, ಯಾಕಂತಂದ್ರ ಫಗು ಹಳಕಟ್ಟಿಯವರು ವಚನಗಳನ್ನ ಸಂಗ್ರಹ ಮಾಡೋ ಕಾಲದೊಳಗ, ಅವಾಗಿನ ಕಾಲದೊಳಗ, ಅದಕ್ಕಿಂತ ಅವರು ಸ್ಟಾರ್ಟ್ ಪ್ರಾರಂಭ ಮಾಡೋಕ್ಕಿಂತ ಮುಂಚೆನೆ ನಮ್ಮ ಮಠದೊಳಗ ಶ್ರೀ ಅಪ್ಪಶಿವಯೋಗೀಶ್ವರರು ಈ ಎಲ್ಲ ಹಳ್ಳಿ ಜನರಿಗೆ ಯಾರಿಗೂ ಅನಕ್ಷರಸ್ಥದಾರ ಎಲ್ಲರಿಗೂ ಸರಾಗವಾಗಿ ರಾಗಬದ್ಧವಾಗಿ ವಚನಗಳನ್ನ ಕಲಿಸಿ ಹಾಡಕ್ ಹಚ್ತಿದ್ರು, ಹಾಡಕ್ ಹಚ್ಚಿದ್ರು. ಅವ್ರು ಬಂದು ಯಾವಾಗ ಫಗು ಹಳಕಟ್ಟಿಯವರು ಇಲ್ಲಿ ನಮ್ಮ ಮಠದೊಳಗೆ ಬಂದು ನೋಡಿದ್ರು, ಈ ಮ ಜನರು ಎಲ್ಲ ಒಂದು ನಾಲ್ಕುನೂರಿಂದ ಐದುನೂರು ವಚನಗಳನ್ನ ನಿರರ್ಗಳವಾಗಿ ಆ, ರಾಗಬದ್ಧವಾಗಿ ಹಾಡೋದನ್ನ ಕೇಳಿ ವಿಚಿತ್ರವಾದ್ರು ಅವ್ರು. ಅವ್ರು ಏನ್ ಅವ್ರ ಅವ್ರ ಭಾಷೆ ಒಳಗುನ ಅವ್ರು ಏನಂದಿದ್ರು, ನಾನ ಪ್ರಥಮವಾಗಿ ನಾ ವಚನ ಸಂಗ್ರಹ ಮಾಡತ್ತೇನೆ ಅಂತ ತಿಳ್ಕೊಂಡಿದ್ರು. ಬಟ್ ಇಲ್ಲಿ ನೋಡಿ ನಾನ ಮೂರ್ಖ, ಯಾಕಂದ್ರ ನನ್ಕಿಂತ ಮೊದಲ ಅಪ್ಪ ಶಿವಯೋಗೀಶ್ವರರು ಇಂಥ ಕಾರ್ಯವನ್ನು ಮಾಡಿದಾರ. ಬಟ್ ಅದು ಇತಿಹಾಸ ಏನಂತಂದ್ರೆ ಯಾವಾಗ್ಲೂ ಪುಸ್ತಕ ರೂಪದೊಳಗೆ ಎಲ್ಲೂ ಹೊರಗಡೆ ಬರ್ಲಿಲ್ಲ. ಮತ್ತ ಶ್ರೀಗಳು ಯಾವಾಗ್ಲೂ ಪ್ರಚಾರ ಪ್ರಿಯರಲ್ಲ. ಹಿಂಗಾಗಿ ಯಾವುದೇ ಪುಸ್ತಕದೊಳಗನು ಅಷ್ಟ ನಮಗ್ ಪ್ರಚಾರ ಸಿಗ್ಲಿಲ್ಲ ಮಠಕ್ಕ. ಆ ಆದ್ರೂ ಆ, ಇವತ್ತ ಸಣ್ಣ ಹುಡುಗರಿಂದ ಹಿಡಿದು ಎಲ್ಲರೂ ದೊಡ್ಡವರನ್ನು ಕೂಡ ಒಂದು ಅಟ್ಲೀಸ್ಟ್ ಮುನ್ನೂರಿಂದ ಒಂದು ನಾಲ್ಕುನೂರು ವಚನಗಳನ್ನ ಕಂಠಪಾಠವಾಗಿ ರಾಗಬದ್ಧವಾಗಿ ಪ್ರತಿ ದಿವಸನೂ ಹಾಡುವಂತ ಒಂದು ಪರಂಪರೆ ನಮ್ಮ ಮಠಕ್ಕೆ ಬಂದೈತಿ. ಅದಕ್ಕ ಇಂಥ ಒಂದು ಆ, ವಿಶೇಷವಾಗಿರ್ತಕ್ಕಂಥ ಪರಂಪರೆ ಇರ್ತಕ್ಕಂಥ ಈ ಸೀಮಿ ಮಠಕ್ಕೆ ತಾವೆಲ್ಲರೂ ಬಂದು ಇಲ್ಲಿ ಆಶೀರ್ವಾದ ತಗೊಂಡು ಆಮೇಲೆ ಇಲ್ಲಿ ಇರ್ತಕ್ಕಂಥ ವಿಶೇಷಗಳನ್ನ ಅರಿತು ಪ್ರಸಾದಗಳನ್ನ ಸೇವನೆ ಸೇವನೆ ಮಾಡಿ ನಿರ ತಾವು ಕೂಡ ಮುಕ್ತಿಯನ್ನು ಪಡಿಬೇಕಂತ ಹೇಳಿ ತಮ್ಮೆಲ್ಲರಿಗೂ ವಂದಿಸ್ತೇನೆ.
ನಮಸ್ಕಾರ, ನನ್ನ ಹೆಸರು ಸಿದ್ದಪ್ಪ ರುದ್ರಪ್ಪ ಹುಲ್ಲೂರ್ ಅಂತೇಳಿ. ನಾನು ಜಿ ಪಿ ಟಿ ಶಿಕ್ಷಕ, ಗೌರವ ಸಹಕಾರಿ ಸರ್ಕಾರಿ ಶಾಲೆಯ ಶಿಕ್ಷಕನಾಗಿ ಹುಲಿಕಟ್ಟಿಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಕಾದರವಳ್ಳಿ ಶರಣರ ಬಳ್ಳಿ ಅಂದ್ರೆ ಹನ್ನೆರಡನೇ ಶತಮಾನದ ಬಸವಾದಿ ಪ್ರಮಥರಿಗೂ ಹಾಗೂ ಬಿಜ್ಜಳನ ಸೇನೆಗೂ ಆದಂತಹ ಕೊನೆ ಯುದ್ಧ ಈ ಕಾದರವಳ್ಳಿ. ಇದು ಯಾವ ರೀತಿ ಐತಿಹ್ಯ ಇದೆ ಅಂತಂದ್ರೆ, ಕಾದರವಳ್ಳಿ ವಿಶೇಷ ಏನಂತಂದ್ರೆ, ಆ ಗೂವಲ ದೇವನ ಹನ್ನೊಂದನೇ ಶತಮಾನದ ಶಾಸನದಲ್ಲಿಯೂ ಇದು ಗೋವೆಯ ಕದಂಬರ ಆಡಳಿತಕ್ಕೊಳಪಟ್ಟಂತಹ ಗ್ರಾಮ. ಇಲ್ಲಿ ಶಿವಪಾರ್ವತಿ ದೇವಾಲಯಗಳ ಆನಂತರ ಕನ್ನಡದ ಎಷ್ಟೋ ಶಾಸ ಶಿಲಾಶಾಸನಗಳಲ್ಲಿ ದೊರೆತಿದ್ದು. ಅದೇ ರೀತಿ ಆ ಆ ಶ್ರೀರಾಮನ ಶ್ರೀರಾಮಚಂದ್ರನಿಂದ ಸ್ಥಾಪಿಸಲ್ಪಟ್ಟ ಆ ರಾಮಲಿಂಗೇಶ್ವರ ದೇವಸ್ಥಾನ, ಇಂಥ ಎಷ್ಟೋ ಐತಿಹ್ಯಗಳು ಕಾದರವಳ್ಳಿ ಇರೋದ್ ಜೊತೆಗೆ ಹನ್ನೆರಡನೇ ಶತಮಾನದ ಶರಣರೊಂದಿಗೆ ಬಹಳಷ್ಟು ಅವಿನಾಭಾವ ಸಂಬಂಧವನ್ನ ಈ ಕಾದರವಳ್ಳಿ ಪಡೆದಿದೆ. ಇದನ್ನ ಕನ್ನಡದ ಮೇರು ಸಾಹಿತ್ಯದ ಡಾಕ್ಟರ್ ತಿಪ್ಪೇರುದ್ರಸ್ವಾಮಿಯವರು ತಮ್ಮ ಅವಿರ ಅಳಿವಿನಿಂದ ಉಳಿಯ ಉಳುವಿಯವರೆಗೆ ಅನ್ನುವಂಥ ಒಂದು ಪುಸ್ತಕದಲ್ಲಿ, ಗ್ರಂಥದಲ್ಲಿ ಬಹಳಷ್ಟು ಚೆನ್ನಾಗಿ ಉಲ್ಲೇಖಿಸಿದ್ದಾರೆ. ಅದರಲ್ಲಿ ಕಾದರವಳ್ಳಿ ಅಂತಂದ್ರ ಕಾದಾ ಕಾದಾಡಿದವರ ಹಳ್ಳಿ. ಯಾ ಯಾವುದಕ್ಕಾಗಿ ಕಾದಾಡಿದ್ರಪ್ಪ ಅಂತಂದ್ರ ಶರಣರ ರಕ್ಷಣೆಗಾಗಿ. ಈ ವಚನ ಸಾಹಿತ್ಯದ ಕನ್ನಡದ ಅದ್ಭುತವಾದಂಥ ಒಂದು ಸಾಹಿತ್ಯ ಪ್ರಕಾರಗಳಲ್ಲಿ ವಚನ ಸಾಹಿತ್ಯವು ಒಂದು. ಆ ವಚನ ಸಾಹಿತ್ಯವನ್ನ ರಕ್ಷಣೆ ಮಾಡೋದಕ್ಕೆ ಕೊನೆಯದಾಗಿ ಹೋರಾಟ ಮಾಡಿದ್ದು ಈ ಕಾದರವಳ್ಳಿಯಲ್ಲಿ. ಇಲ್ಲಿಂದ ಉಳುವಿಗೆ ಎಲ್ಲಾ ಶರಣರು ಬಹಳಷ್ಟು ನಿರುಮ್ಮಳವಾಗಿ ಸಾಗ್ತಾರೆ ಅನ್ನುವಂಥ ಒಂದು ಇತಿಹಾಸ ಕಾದರವಳ್ಳಿಗಿದೆ. ಅದೇ ರೀತಿ ಆ ಜಗಜ್ಯೋತಿ ಬಸವೇಶ್ವರರ ಧರ್ಮಪತ್ನಿಯಾದಂತಹ ಅಕ್ಕ ಗಂಗಾಂಬಿಕೆಯವರ ಮುಕ್ತಿ ಸ್ಥಳ ಇಲ್ಲೇ ನಮ್ಮ ಪಕ್ಕದ ಹಳ್ಳಿ ಎಂ ಕೆ ಹುಬ್ಬಳ್ಳಿಯಲ್ಲಿ ಮಲಪ್ರಭಾ ನದಿ ದಂಡೆಯಲ್ಲಿದೆ. ಅದೇ ರೀತಿ ಆ ಚನ್ನಬಸವನವರ ತಾಯಿಯಾದಂತಹ ಮಾತೋಶ್ರೀಯವರಾದಂತಹ ಅಕ್ಕ ನಾಗಲಾಂಬಿಕೆಯವರ ಒಂದು ಐಕ್ಯ ಸ್ಥಳ ಮರಡಿ ನಾಗಲಾಪುರದಲ್ಲಿದೆ. ಅದೇ ರೀತಿ ಆ ಮಡಿವಾಳ ಮಾಚಿದೇವರ ಅದೇ ಅದೇ ರೀತಿ ಕಕ್ಕಯ್ಯನವರ ಸಮಾಧಿಗಳು ಕೂಡ ಇಲ್ಲೇ ಸುತ್ತಮುತ್ತ ಇರೋದ್ರಿಂದ ಇದೊಂದು ಐತಿಹಾಸಿಕ ಸ್ಥಳ ಅನ್ನೋದನ್ನ ನಾವು ಒಪ್ಪಲೇಬೇಕು. ಅದೇ ರೀತಿ ಐದು ನೂರು ವಚನಗಳನ್ನ ಒಬ್ಬ ಅನಕ್ಷರಸ್ಥ ನಿರಕ್ಷರ ಕುಕ್ಷಿಗೂ ಕೂಡ ಅವುಗಳನ್ನ ಸರಾಗವಾಗಿ ಕಲಿಸುವಂತಹ ಒಂದು ಅದ್ಭುತ ಕಾರ್ಯವನ್ನ ಆ ಪ್ರತಿ ಅಪ್ಪ ಅಪ್ಪ ಬಸವನ ಅವತಾರಿ ಅನ್ನಿಸಿಕೊಂಡಂತ ಶ್ರೀ ಅಪ್ಪ ಸದ್ಗುರುಗಳು ವಚನಗಳ ಮುಖಾಂತರ ವಚನಗಳನ್ನ ರಾಗಬದ್ಧವಾಗಿ ಕಂಠಸ್ಥಗೊಳಿಸಿದ್ರು ಎಲ್ಲಾ ಜನರಿಗೆ. ಅದೇ ರೀತಿ ಇಲ್ಲಿ ಒಂದೇ ಪರಂಪರೆ ಅಂತಿಲ್ಲ, ಅದು ಶೈವ, ವೈಷ್ಣವ, ಶಾಕ್ತ, ಅಘೋರಿ, ದಿಗಂಬರ, ನಾಗ ಎಲ್ಲಾ ರೀತಿ ಸಾಧು ಪಂಥರ ಪಂಥವನ್ನು ಇಲ್ಲಿ ಆದರಿಸುವುದು, ನಮ್ಮ ಸ್ವಧರ್ಮವನ್ನ ಪ್ರೀತಿಸುವುದು, ಪರಧರ್ಮವನ್ನ ಗೌರವಿಸುವಂತಹ ಒಂದು ಅದ್ಭುತವಾದಂತಹ ಒಂದು ಇತಿಹಾಸವನ್ನು ಹೊಂದಿದಂತಹ ಮಠ ನಮ್ಮ ಶ್ರೀಮಠ ಕಾದರವಳ್ಳಿಯ ಶ್ರೀಮಠ. ಇಲ್ಲಿ ದತ್ತವಾಡದ ಬಾಬಾ ಮಹಾರಾಜರು, ಶ್ರೀ ಶ್ರೀ ಸದ್ಗುರು ಅದ್ರ ಶಿವಯೋಗಿಗಳು, ಗೌರಾಂಬ ಮಾತೆಯವರು, ಗಂಗಾಂಬ ಮಾತೆಯವರು, ಚಿಕ್ಕೋಡಿಯ ಚಿನ್ನಸ್ವಾಮಿಗಳು, ಅಪ್ಪ ಶಿವಯೋಗಿಗಳು, ಅದೇ ರೀತಿ ಬಸನಗೌಡ ಬಾಬಾ ಮಹಾರಾಜರು, ಅದೇ ರೀತಿ ಪಾಲಾಕ್ಷ ಶಿವಯೋಗಿಗಳು, ಈ ರೀತಿ ಈ ಪ ಈ ಪರಂಪರೆ ಬಹಳಷ್ಟು ಅದ್ಭುತವಾದಂಥ ಒಂದು ದತ್ತವಾಡ ಮತ್ತು ಕಾದರವಳ್ಳಿಯ ಈ ಪರಂಪರೆ ಬಹಳಷ್ಟು ಅವಿನಾಭಾವವಾದಂತಹ ಸಂಬಂಧವನ್ನು ಹೊಂದಿದೆ. ಅದಲ್ಲದೆ ಇಲ್ಲಿ ಪ್ರತಿದಿನ ಈ ಮಕರ ಸಂಕ್ರಾಂತಿ ಕುಂಭಮೇಳವನ್ನ, ಕುಂಭಮೇಳ ಅನ್ನುವಂಥ ಮಾತನ್ನ ನೀವು ಕೇವಲ ಆ ಕಾಶಿ, ಪ್ರಯಾಗ್ರಾಜ್ ಇಲ್ಲಿ ಅಷ್ಟೇ ಕೇಳ್ತೀರಿ. ಆದ್ರೆ ಈ ಪರಂಪರೆಯೊಳಗೆ ಕುಂಭಮೇಳ ಅನ್ನೋದು ಯಾಕೆ ಬಂತು ಅನ್ನುವಂಥ ಒಂದು ಇದಕ್ಕ ಎಂಬತ್ತೊಂಬತ್ತು ವರ್ಷಗಳ ಒಂದು ಅದ್ಭುತವಾದಂಥ ಇತಿಹಾಸ ಐತಿ. ಅಂತ ಮಹಾತ್ಮರೆಲ್ಲ ಕೂಡಿಸಿ ಅಲ್ಲಿ ಕುಂಭಮೇಳಕ್ಕೆ ಹೋಗೋಕ್ಕಿಂತ ಆ ಕುಂಭಮೇಳದ ಅನುಭವವನ್ನ ಇಲ್ಲೇ ಕೊಡ್ಬೇಕಂತೇಳಿ ಒಂದು ಅದ್ಭುತವಾದಂಥ ಕಾರ್ಯವನ್ನ ಶ್ರೀ ಸದ್ಗುರು ಅಪ್ಪ ಶಿವಗಳು, ಅದೃಶ್ಯಗಳು ಪ್ರಾರಂಭ ಮಾಡಿದ್ರು. ಮಾಡಿದ ನಂತರ ಇಲ್ಲಿ ಎಲ್ಲ ಸುತ್ತಮುತ್ತಲೂ ಬಂದ ಇರುವಂತ ಹಳ್ಳಿಯ ಜನರು ಆ ಭಜನಾ ಮನೆಯಿಂದ ಹಳ್ಳಿಯ ಒಂದು ಸೊಗ ಸೊಬಗಾದಂತಹ ಆ ಈ ಚಕ್ಕಡಿಗಳನ್ನ, ಎತ್ತುಗಳನ್ನ ಹೊಡ್ಕೊಂಡು ಶೃಂಗಾರ ಮಾಡಿ, ಅಲಂಕಾರ ಮಾಡಿ, ಅಂಬಲಿ, ಅನ್ನ, ಬುಂದೆ, ಹುಗ್ಗಿ ಈ ರೀತಿ ಅಲ್ಲಿ ಎಲ್ಲ ಪ್ರಸಾದವನ್ನು ತಗೊಂಡು ಇಲ್ಲಿ ಜನರಿಗೆಲ್ಲ ಉಣ್ಣಿಸಿ ತದನಂತರ ವಾದ್ಯ ಮೇಳದೊಂದಿಗೆ ಬಹಳಷ್ಟು ಖುಷಿಯಿಂದ ಬರ್ತಾರೆ, ಗುರುಗಳ ಪ್ರವಚನವನ್ನು ಕೇಳ್ತಾರೆ. ಇದು ಜಾತ್ರೆ ಅಂದ್ರೆ ನಾವು ಕೇವಲ ಆಡಂಬರದಲ್ಲ, ಇಲ್ಲಿ ನಿಜವಾಗ್ಲೂ ಶ್ರವಣ ಮನನ ನಿಧಿಧ್ಯಾಸನ ಅನ್ನುವಂಥ ಈ ಕಾರ್ಯಗಳನ್ನ ಗುರುಗಳು ಎಲ್ಲರಿಗೂ ಮುಟ್ಟಿಸ್ತಾರೆ. ಎಲ್ಲರಿಗೂ ಅನ್ನ ಪ್ರಸಾದ, ಅನ್ನ ಪ್ರಾಣ ಜ್ಞಾನ ದಾನ ಈ ಎಲ್ಲವನ್ನು ಕೊಡುವಂತ ಒಂದು ಎಲ್ಲವೂ ಒಂದೇ ಒಂದೇ ಸ್ಥಳದಲ್ಲಿ ಸಿಗುವಂತಹ ಒಂದು ಅದ್ಭುತವಾದಂತಹ ಸ್ಥಳ ನಮ್ಮ ಸುಕ್ಷೇತ್ರ ಕಾದರವಳ್ಳಿ. ನಾವೆಲ್ಲರೂ ಇಲ್ಲೇ ನಾವು ನಿಂದ ಹಂದರ ಜ್ಞಾನದಾನ ಮಂದಿರ, ನಾವು ಇಲ್ಲಿ ಸಸಿಗಳು ಅರಳುತ್ತಿರುವ ಹೂಗಳನ್ನುವಂತೆ ನಾವೆಲ್ಲ ಇಲ್ಲೇ ಬೆಳೆದ ದೊಡ್ಡವರಾಗಿ ಈ ಗುರುಕೃಪೆಯಿಂದ ನಾವೆಲ್ಲರೂ ಏನೇನೋ ಒಂದೊಂದು ಕೆಲಸ ಕಾರ್ಯಗಳು ಮಾಡ್ಕೊಂತಿದ್ರು ಕೂಡ ಗುರುವಿನ ನಾಮಸ್ಮರಣೆ ಮತ್ತು ಗುರುವಿನ ಸೇವೆಯಲ್ಲಿ ನಾವೆಲ್ಲ ನಿರತರಾಗಿದ್ದೀವಿ. ಅದಕ್ಕಾಗಿ ದಯವಿಟ್ಟು ನಮ್ಮ ಮಠಕ್ಕೊಮ್ಮೆ ಬರ್ರಿ. ಬಂದ ಈ ಮಠದ ಇತಿಹಾಸ, ಕನ್ನಡ ಸಾಹಿತ್ಯಕ್ಕೆ ಕಾದರವಳ್ಳಿಯಿಂದ ಆದಂತಹ ಒಂದು ಕೊಡುಗೆ, ಆನಂತರ ಶರಣರ ವಚನದ ಉಳಿವಿಗಾಗಿ ಕಾದರವಳ್ಳಿ ಮಾಡಿದಂತಹ ಒಂದು ಆ ತ್ಯಾಗವನ್ನ ಸ್ಮರಿಸುವಂತ ಒಂದು ಅದ್ಭುತವಾದಂತಹ ಗಳಿಗೆ ನಿಮ್ಮೆಲ್ಲರಿಗೂ ಸಿಗ್ಲಿ, ಗುರುವಿನ ಆಶೀರ್ವಾದ ನಮ್ಮ ನಿಮ್ಮೆಲ್ಲರಿಗೂ ಇರ್ಲಿ ಅಂತ ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರಗಳನ್ನು ಹೇಳ್ತಾ ನನ್ನ ಮಾತುಗಳಿಗೆ ವಿರಾಮ ಕೊಡ್ತೀನಿ.
ನನ್ನ ಹೆಸರು ಸೌಮ್ಯ ಅದೃಶ್ಯಪ್ಪ ಕುಂಬಾರ್ ಅಂತ ಹೇಳ್ರಿ. ನಾನು ಈ ಕಾಲೇಜ್ ಕಲ್ಕೊಂತ ಎಲ್ಲ ಈಗ ಡಿಗ್ರಿ ನಾ ಕಲಿಯಾಕತ್ತೀನಿ.
ಡಿಗ್ರಿ.
ಡಿಗ್ರಿ ಕಲಿಯಾಕತ್ತೀನಿ, ಬಿ ಎ ಫೈನಲ್ ಇಯರ್ ಅದನಿ.
ಇಲ್ಲಿ ಇದನ್ನ ಮಾಡ್ಕೊಂತ ಇಲ್ಲಿ ದಿನಾನು ಭಜನೆ, ಶಾಸ್ತ್ರ, ಪುರಾಣ ಇವೆಲ್ಲ ಇರತೈತಿ. ಆದ್ರ ಇಲ್ಲಿ ಹೆಂಗ ಅಂದ್ರ ಹೊರಗಿನ ಮಂದಿನೂ ಬರ್ಬೇಕಂದ್ರ ಸಂಸ್ಕಾರ ಎಲ್ಲ ಭಾಳ ಅಂದ್ರ ಭಾಳ ಸಿಗ್ತತಿ ಇಲ್ಲಿ. ನಾವು ಅಲ್ಲಿ ಭಜನಿಗ್ ಬಂದ್ ಕುಂತು ಭಜನಿಗ್ ಕುಂತಾದಿಂದ ಒಂದಷ್ಟು ವಚನಗಳೊಂದು ಒಂದ್ ಇಲ್ಲಂದ್ರು ಅಷ್ಟ್ ಅಲ್ಲಿ ವಚನ ಲಿಸ್ಟದ ಅಷ್ಟು ವಚನಗಳು ರಾಗದ್ಲೇನು ಅನ್ ಅನ್ನ ಕಲ್ತೇವ್ ನಾವ. ಇಲ್ಲಿ ಬರುವಾಗತ್ತಾಗಿಂತ್ರ ಅಪ್ಪಾಜಿನೂ ನನಗ್ ನನ್ನೊಳಗಿನ ಶಕ್ತಿ ನನಗ್ ಗುರುತಾಗೋಂಗ್ ಮಾಡಿಕೊಟ್ಟಾರ್ರಿ. ನನಗ್ ಇಲ್ರ ನಾನ್ ಬರೇ ನನ್ ಓದೋದೊಂದ್ ಬಿಟ್ರ ನಂಗೆ ಏನೂ ಗೊತ್ತಿರ್ಲಿಲ್ಲ. ಓದೋದು, ಮನಿಗ್ ಹೋಗೋ, ಸಾಲಿಗ್ ಹೋಗೋದು, ಮನಿಗ್ ಬರೋದು, ಮತ್ ಮನಿ ಬಿಟ್ಟು ಹೊರಗ್ ಬರ್ತಿರ್ಕಿಲ್ಲ ನಾನು. ನನಗ್ ಮನಿ ಬಿಟ್ಟು ಹೊರಗುನು ಇಂಥ ದೊಡ್ಡ ಪ್ರಪಂಚ ಐತೆ ಅನ್ನೋದು ನನಗೆ ಇಲ್ಲಿ ಬಂದಿಂದನ ಗೊತ್ತಾಗಿದ್ರಿ. ಹೆಲ್ತ್ ಹೆಲ್ತ್ ಇಶ್ಯೂ ಒಳಗ ನನಗೆ ಸೆಕೆಂಡ್ ಇಯರ್ ಇದ್ ನಾನು, ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಅದು ಸೈನ್ಸ್ ಸೈನ್ಸ್ ಮಾಡೀನಿ ರೀ ನಾನು. ಸೈನ್ಸ್ ಮಾಡಿದ್ರೆ ನನಗೆ ಸೈನ್ಸ್ ಮಾಡಿದ್ರೆ ಪೂರ್ತಿ ರೆಗ್ಯುಲರ್ ಕ್ಲಾಸ್ ಇರಬೇಕು. ರೆಗ್ಯುಲರ್ ಕ್ಲಾಸ್ ಇದ್ದವರು ನನಗೆ ಜಸ್ಟ್ ಪಾಸ್ ಆಗಾಕನ ಒದ್ದಾಡ್ತಾರೆ ರೀ ಅದ್ರೊಳಗೆ ರೆಗ್ಯುಲರ್ ಕ್ಲಾಸ್ ಇದ್ದವ್ರು. ಆದ್ರೆ ನಾನು ಏನೋ ಅಂದ್ರೆ ನನಗೆ ಹಿಂಗೆ ಫಸ್ಟ್ ಇದನ್ನ ಹೆಲ್ತ್ ಇಶ್ಯೂ ಭಾಳ ಇತ್ತು ರೀ. ನಾನು ಕಾಲೇಜ್ ಹಚ್ಚಿದಾಗಿಂತ್ರೂ ಒಂದು ದಿವ್ಸ ಕಾಲೇಜ್ಗೆ ಹೋಗಿಲ್ಲ. ಸೈನ್ಸ್ ಇದ್ದಾಗ ಹೋಗಿದ್ರಿ, ಅದು ಮೂರ ತಿಂಗಳಂದ್ರೆ ಹೋಗಿದ್ದೇನೆ ರೀ ನಾನು ಸೆಕೆಂಡ್ ಇಯರ್. ಸೆಕೆಂಡ್ ಇಯರ್ ಮೂರ ತಿಂಗಳು ಹೋಗಿ ಆಮ್ಯಾಗ ನನ್ ಪಾಸ ಆಗೋದಿಲ್ಲ ಅಂತ ಅನ್ಕೊಂಡಿದ್ರಿ ಕಾಲೇಜ್ದಾಗ. ಪ್ರದಕ್ಷಿಣೆ ಹಾಕಿ ದಿನ ಕಾಲ್ ಬೀಳ್ತೀನಿ ನಾನು, ನಾನು ಪಾಸ್ ಮಾಡಿ ನಿನಗೆ ಅಷ್ಟ ಇದನ್ನ ಕೊಡ್ತಾನಂತ ಹೇಳಿ. ಇಲ್ಲಿ ಪ್ರದಕ್ಷಿಣೆ ಹಾಕಾಕ ಚಲೋ ಮಾಡ್ದಾಗಿಂತ್ರ ನಾವು ಅವಾಗಿಂತ್ರ ನನ್ಗೆ ಒಂದ್ ಸ್ವಲ್ಪ ಏನೋ ಅವ್ರು ಹೇಳಿದ್ದ ಮತ್ತು ಒಂದ್ ಸ್ವಲ್ಪ ಸ್ವಲ್ಪ ಏನೋ ಕೇಳಿದ್ದಷ್ಟೇ ರೀ. ಅಂದ್ ಮೂರು ತಿಂಗಳದಾಗ ಏನು ಕೇಳಿಲ್ಲ ಅದ್ರ ಮ್ಯಾಗ ಅಷ್ಟ ನಾನು ಪಾಸ್ ಆಗಿದ್ದ. ಅದು ಈಗ ಫಸ್ಟ್ ಕ್ಲಾಸಾಗಿ ಪಾಸ್ ಆಗಿದ್ದೇನೆ ಅದನ್ನು ನಾನು.